ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜಯಂತಿ ಕಾರ್ಯಕ್ರಮ ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ನ್ಯೂಸ್ ಫೈವ್ಗೆ ಸ್ವಾಗತ. ಈ ಕಾರ್ಯಕ್ರಮದ ಜೊತೆಗೆ ಮಾಸ್ತಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಪಿಎಸ್ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಅಕ್ರಂ ಪಾಷಾ ಮಾತನಾಡಿ, ದೇಶಕ್ಕೆ ಸಮಾಜಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದಂತಹ ದಾರ್ಶನಿಕರು ಮಹನೀಯರ ಜಯಂತಿಗಳನ್ನು ಕೇವಲ ಆಚರಣೆಗಳಿಗೆ ಸೀಮಿತಗೊಳಿಸಬಾರದು. ಜಯಂತಿಗಳ ಜೊತೆಗೆ ಅವರ ಆದರ್ಶಗಳನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಗುಣಗಾನವನ್ನು ಮಾಡಿಕೊಂಡಾಗ ಮಾತ್ರ ಜಯಂತಿಗಳಿಗೆ ಒಂದು ಅರ್ಥ ಸಿಗ್ತದೆ. ಅದೇ ರೀತಿಯಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ದೇಶಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದು, ವಿದ್ಯಾರ್ಥಿಗಳು ಶಿವಾಜಿ ಮಹಾರಾಜರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಎಂದ ಅವರು, ಮಾಸ್ತಿ ಗ್ರಾಮದ ಮರಾಠಿ ಸಮುದಾಯದವರು ಗ್ರಾಮಕ್ಕೆ ಶಾಲೆಗೆ ಹೆಚ್ಚಿನ ಸಹಕಾರವನ್ನು ಸಹ ನೀಡಿದ್ದಾರೆ ಅಂತ ಹೇಳಿದರು.
ಎಲ್ರಿಗೂ ಶುಭೋದಯ. ಎಲ್ರಿಗೂ ಶಿವಾಜಿ ಮಹಾರಾಜ ಜಯಂತಿಯ ಶುಭಾಶಯಗಳು. ಮಕ್ಕಳೇ, ಎಲ್ಲರೂ ಈ ಜಯಂತಿಗಳು ನಾವು ಆಚರಣೆ ಮಾಡೋದು ಈಗ ತಾನೇ ನಮ್ಮ ವೆಂಕಟಪ್ಪ ಸರ್ ಹೇಳ್ತಾ ಇದ್ರು, ನಾವು ಬರೀ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟಲ್ಲ, ಈ ಜಯಂತಿಯಿಂದ ನಾವು ಏನಾದರೂ ಒಂದು ಕಲ್ ಕಲ್ತ್ಕೊಂಡು ಹೋಗ್ಬೇಕು. ಯಾ ಇವರ ಈ ಮಹಾಪುರುಷರ ಒಂದು ಅವ್ರ ಬಗ್ಗೆ ಏನು ಏನು ಯಾಕೋಸ್ಕರ ಅವ್ರ ಮಹಾಪುರುಷರಿಗೆ ಅವ್ರ ಜಯಂತಿ ಮಾಡ್ತಾ ಇದ್ದೀವಿ, ಯಾಕೆ ಅವ್ರ ಬಗ್ಗೆ ನಾವು ತಿಳಿದುಕೊಂಡು ನಮ್ಮಲ್ಲೂ ಸಹ ಆ ಗುಣಗಳನ್ನು ಬೆಳೆಸ್ಕೋಬೇಕು. ಈ ಒಂದು ಸಮುದಾಯ ನಮ್ಮ ಶಾಲೆಗೂ ಬಹಳ ದೊಡ್ಡ ಉಡುಗೊರೆ ಕೊಟ್ಟಿದೆ. ನಾವು ಪ್ರೈಮರಿ ಸ್ಕೂಲ್ ಇದೆಯಲ್ಲ, ಇದೇ ಮರಾಠ ಸಮುದಾಯದವರು ಕೊಟ್ಟಂತಹ ಆ ಜಾಗ ಮಾಸ್ತಿಗೆ ಬಹಳ ಕೊಡುಗೆ ಇದೆ. ಯಾವ ಥರ ಶಿವಾಜಿ ಮಹಾರಾಜ ಮಹಾರಾಜರದ್ದು ದೇಶಕ್ಕೆ ಉಡುಗೊರೆ ಇದೆಯೋ ಅದೇ ತರಹ ಮಾಸ್ತಿಗೂ ಸಹ ಈ ಸಮಾಜದ ಸಮಾಜದ ಸಮುದಾಯದ್ದು ಬಹಳ ದೊಡ್ಡ ಉಡುಗೊರೆ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಆಗ ಬರೀ ಶಾಲೆ ಅಲ್ಲ, ಮಾ ನಮ್ಮ ಮಾಸ್ತಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಆ ಜಾಗನೂ ಸಹ ಈ ಸಮುದಾಯದವರು ಕೊಟ್ಟಿದ್ದಾರೆ. ನಾ ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವ್ರು ಕೊಟ್ಟಿರೋ ಜಾಗ ಅಂತ ಹೇಳ್ಬಿಟ್ಟಲ್ಲ, ಊರಿಗೋಸ್ಕರ ಎಲ್ಲಾ ಜನಾಂಗದವರು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲಾ ಮಕ್ಕಳು ಓದ್ಲಿ ಅಂತ ಹೇಳ್ಬಿಟ್ಟು ಒಂದು ಜಾಗ ಕೊಟ್ಟಿದ್ದಾರೆ. ಏನು ಅದಕ್ಕೂ ಸಹ ನಾವು ಉತ್ಪೂರ್ವಕ ಅವ್ರಿಗೆ ಅಭಿನಂದನೆಗಳು ಆ ಸಮುದಾಯಕ್ಕೆ ನಾವು ಹೇಳ್ಬೇಕಾಗುತ್ತೆ. ಎಲ್ರಿಗೂ ಮತ್ತೊಮ್ಮೆ ಶಿವಾಜಿ ಮಹಾರಾಜ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಶಿವಾಜಿಯವರು ಒಂದು ಅತ್ಯುತ್ತಮ ನಾಯಕ. ತಮ್ಮ ನಿಜವಾದ ಸ್ವರಾಜ್ಯದ ಕಲ್ಪನೆ ಅವರಿಗಿತ್ತು. ಅಖಂಡ ಭಾರತದಲ್ಲಿ ನಮ್ಮ ಅಖಂಡ ಹಿಂದೂ ಸಾಮ್ರಾಜ್ಯದ ಒಂದು ಕಲ್ಪನೆ ಅವರಿಗಿತ್ತು. ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಅವರೆಲ್ಲ ಹೋರಾಟ ಮಾಡಿ ಯುದ್ಧವನ್ನು ಗೆದ್ದವರು. ಹದಿನೈದು ಹದಿನಾರು ವರ್ಷದಲ್ಲೇ ಖಡ್ಗ ಹಿಡಿದವರು. ಮತ್ತು ಪರಕೀಯರ ಏನೋ ಒಂದು ದಾಳಿ ಇತ್ತು, ಆ ದಾಳಿಯಿಂದ ನಮ್ಮ ದಕ್ಷಿಣ ಭಾರತದಲ್ಲಿ ಇನ್ನೇನು ಕೆಲವೊಂದಿಷ್ಟು ನೀವು ನೋಡ್ಬೋದು, ಭವ್ಯವಾದ ದೇಗುಲಗಳು ಇನ್ನೂ ಉಳಿದಿದ್ ಉಳಿದಿದೆ ಅಂದರೆ ಅದಕ್ಕೆ ಶಿವಾಜಿಯವರೇ ಕಾರಣ. ಯಾಕೆಂದ್ರೆ ಉತ್ತರ ಭಾರತದಲ್ಲಿ ನಾವು ನೋಡಿರ್ಬೋದು, ತುಂಬಾ ಬಾರಿ ಪರಕೀಯರ ದಾಳಿಗಳಿಂದ ತುಂಬಾ ದೇವಸ್ಥಾನಗಳು ಧಾರ್ಮಿಕ ಕೇಂದ್ರಗಳು, ಶ್ರದ್ಧಾ ಕೇಂದ್ರಗಳು ಧ್ವಂಸ ಆಗಿದೆ. ಆದರೆ ದಕ್ಷಿಣದಲ್ಲಿ ಆ ರೀತಿ ಆಗಿಲ್ಲ. ಸೊ ಯಾಕೆ ಅಂದರೆ ಅದು ಶಿವಾಜಿಯವರ ಒಂದು ಪರಿಕಲ್ಪನೆ ಇತ್ತು, ನಮ್ಮ ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕು. ಸೊ.
ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತಿಯನ್ನು, ಅವರು ಹುಟ್ಟಿದ ಹಬ್ಬವನ್ನು ಎಲ್ಲರ ಸಹಕಾರದೊಂದಿಗೆ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ, ಕೆಲವು ಬುಕ್ಗಳಲ್ಲಿ ಆರುನೂರ ಮೂವತ್ತು ಅಂತಲೂ ಕೊಟ್ಟಿದ್ದಾರೆ, ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಶಿವನೇರು ದುರ್ಗ ಪೂನಾ ಹತ್ರ ಬರುತ್ತೆ, ಅದೊಂದು ಚಿಕ್ಕ ಹಳ್ಳಿ. ಅಲ್ಲಿ ಶಹಜಿ ಭೋನ್ಸ್ಲೆ ಮತ್ತು ಜೀಜಾಬಾಯಿ ಅವರ ದಂಪತಿಯ ಕುಮಾರನಾಗಿ ಹುಟ್ಟುತ್ತಾರೆ. ಅವರು ನಿಮ್ಮಂತೆ ಮಗುವಾಗಿದ್ದಾಗ ಅವರಿಗೆ ಅವರ ತಾಯಿ ಜೀಜಾಬಾಯಿ ಅವರು ರಾಮಾಯಣ, ಮಹಾಭಾರತದ ಧಾರ್ಮಿಕ ಒಂದು ಕಥೆಗಳನ್ನು ಹೇಳಿ ಅವರಲ್ಲಿ ಒಂದು ಭಕ್ತಿಭಾವವನ್ನು, ಆದರ್ಶಗಳನ್ನು, ನೈಜತೆಯನ್ನು ಹಾಗೂ ಗೌರವವನ್ನು ಯಾವ ಥರ ಕೊಡಬೇಕು ಎಲ್ಲದರ ಬಗ್ಗೆ ಅವರ ತಾಯಿಯವರು ಅವರಿಗೆ ಪ್ರೇರೇಪಣೆ ಮಾಡ್ತಾರೆ. ಅಂದರೆ ತಾಯಿಯೇ ಮೊದಲ ಗುರು ಅನ್ನೋದಕ್ಕೆ ಅಲ್ಲಿಂದಾನೇ ಪ್ರಾರಂಭ ಆಗುತ್ತೆ. ಅದಕ್ಕೆ ನಾವು ಯಾವತ್ತೂ ಅಷ್ಟೇ ತಂದೆ ತಾಯಿಯ ಮೊದಲು ಯಾರು ಗೌರವಿಸ್ತಾರೋ, ಅವ್ರ ಬೆಲೆ, ಅವ್ರ ಮಾತಿಗೆ ಯಾರು ಬೆಲೆ ಕೊಡ್ತಾರೋ ಅವರು ಸಹ ಎಲ್ಲರೂ ಸಹ ಮಹಾನ್ ವ್ಯಕ್ತಿಗಳಾಗ್ತಾರೆ ಅಂತ ಇವರು ನಿರೂಪಿಸಿದ್ದಾರೆ.